ಮಣ್ಣಿನ ಆರೋಗ್ಯ ಹದಗೆಟ್ಟಿರುತ್ತೆ. ಆ ಸೇವಿಸಿರೋದ್ರಿಂದ ನಮ್ಮ ಆರೋಗ್ಯನೂ ಸಹ ಹಾಳಾಗ್ತಾ ಇದೆ. ಸುಮಾರು ಎರಡ್ ಸಾವಿರದ ಮೂರರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಯವ ಕೃಷಿಯನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸಾವಯವ ಪರಿಕರಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಮಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆಮೇಲೆ ಯಾವ ಬೆಳೆಗೆ ನಾವು ಈ ಒಂದು ಸಾವಯವ ಕೃಷಿಯನ್ನ ನಾವು ಮಾಡ್ಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮತ್ತೆ ಆಮೇಲೆ G M O crops, genetically modified crops, ಅವುಗಳನ್ನ ಬಳಕೆ ಮಾಡದೆ ಪ್ರಾಣಿಜನ್ಯ ಆಗಿರ್ಬೋದು, ಸಸ್ಯಜನ್ಯ ಆಗಿರ್ಬೋದು, ಅಥವಾ ಜೈವಿಕ ಗೊಬ್ಬರಗಳಿಂದ ಏನೇನು ಬಳಕೆ ಮಾಡ್ಕೊಂಡ್ಬಿಟ್ಟು ಆ ಬೆಳೆಗೆ ಯಾವ್ಯಾವ ಸಾವಯವ ಪೋಷಕಾಂಶಗಳನ್ನ ನಾವು ಸೇರಿಸಬೇಕು, ಅಲ್ಲಿ ಬಹಳ ಗಮನದಲ್ಲಿರೋದು. ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿದ್ರೆ ಅಂತ ಸಮಯದಲ್ಲಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿದ್ರೆ ಅಲ್ಲಿ ಪರಿವರ್ತನೆ. ನಾವೇನು ಸಾವಯವದಲ್ಲಿ ಪಡಿತೀವಿ ಮತ್ತೆ ರಾಸಾಯನಿಕದಲ್ಲಿ ಪಡಿತೀವಲ್ವಾ, ಹೆಚ್ಚು ಕಡಿಮೆ ಅಷ್ಟೇ ಇಳುವರಿಯಲ್ಲಿ ನಾವು ಗೊಬ್ಬರಗಳನ್ನ ಹಾಕ್ತಾ ಇದೀವಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದೀವಿ. ಆ ಹಾಕಿರೋಂತ ಗೊಬ್ಬರಗಳು ಆ ಬೆಳೆಗೆ ಸಿಗದಿದ್ದಂಗಾಯ್ತು, ಅವೆಲ್ಲ ಭೂಮಿಗೆ ಹೋಗಿ ಕೊಂತವೆ, ಅಂತರ್ಜಲ ಮಟ್ಟದಲ್ಲಿ ಸೇರ್ತವೆ. ಆ ಕಲುಷಿತ ನೀರನ್ನ ನಾವು ಇತ್ತೀಚಿನ ದಿನಗಳಲ್ಲಿ, ನಾವು ಈಗಿನ ವರ್ಷಗಳಲ್ಲಿ ಕುಡಿತಾ ಇದ್ದೀವಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಮ್ಮ ಚಾನೆಲ್ ಅಲ್ಲಿ ಹಲವು ವಿಡಿಯೋಗಳಲ್ಲಿ ಸಾವಯವ ಕೃಷಿಯ ಬಗ್ಗೆ ಅರಿವು ಮೂಡಿಸುವ ಒಂದು ಸಾಕಷ್ಟು ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಆದ್ರೆ ಇದರ ಕುರಿತಾಗಿ ಇನ್ನೂ ಹೆಚ್ಚಿನ ವೈಜ್ಞಾನಿಕ ಮಾಹಿತಿಯನ್ನ ತಿಳಿಸ್ಕೊಳ್ಳಿಕ್ಕೆ, ಅಂತಂದ್ರೆ ಸಾವಯವ ಕೃಷಿ ಅಂದ್ರೆ ಏನು, ಸಾವಯವ ಕೃಷಿಯಿಂದ ಮಣ್ಣಿಗೆ ಆಗುವಂತ ಉಪಯೋಗಗಳೇನು, ಮತ್ತೆ ರೈತರಿಗೆ ಆಗುವಂತ ಅನುಕೂಲಗಳೇನು, ಜೊತೆಗೆ ಇವತ್ತಿನ ಜನರಿಗೆ ಆರೋಗ್ಯದ ಮೇಲೆ ಆಗುವಂತ ಅನುಕೂಲ ಉಪಯೋಗಗಳೇನು, ಸೊ ಇದೆಲ್ಲದರ ಬಗ್ಗೆ ನಮ್ಮ ಜೊತೆಗೆ ಹೆಚ್ಚಿನದಾಗಿ ವಿಷಯವನ್ನ ಹಂಚಿಕೊಡಲು ಸಾವಯವ ಕೃಷಿಯ ಸಂಶೋಧನಾ ಕೇಂದ್ರ ಮುಖ್ಯಸ್ಥರಾದಂತಹ ಡಾಕ್ಟರ್ ಬೋರಯ್ಯ ಸರ್ ಅವ್ರನ್ನ ಮೊದಲದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಜೊತೆಗೆ ಸಾವಯವ ಕೃಷಿ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ. ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಪ್ರಾಧ್ಯಾಪಕನಾಗಿ ಕೃಷಿ ವಿಶ್ವವಿದ್ಯಾನಿಲಯ ಜಿ ಕೆ ವಿ ಕೆಯಲ್ಲಿ ಕೆಲಸ ನಿರ್ವಹಿಸ್ತಿದ್ದೀನಿ. ಆತ್ಮೀಯ ರೈತ ಬಾಂಧವರೇ, ಇತ್ತೀಚಿನ ವರ್ಷಗಳಲ್ಲಿ ನಾವು ಸಾವಯವ ಕೃಷಿ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀವಿ, ಅದರ ಬಗ್ಗೆ ಚರ್ಚೆನೂ ನಡೀತಾ ಇದೆ. ಇಲ್ಲಿ ಇದರ ಉಪಯೋಗಗಳೇನು ಮತ್ತೆ ಇದರಿಂದ ಆಗುವ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ದಿವಸ ತಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಸಾವಯವ ಕೃಷಿ ಅಥವಾ ನಾವ್ ಏನು ಕೃಷಿ ಅನಾದಿ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ, ನಮ್ಮ ಹಿರಿಯರು ಪೂರ್ವಿಕರು ಏನೇನು ಕೃಷಿಯನ್ನ ಮಾಡ್ತಾ ಇದ್ರು, ಆ ಒಂದು ಕೃಷಿಯಲ್ಲಿ ಸಾವಯವ ವಸ್ತುಗಳನ್ನ ಅಥವಾ ಸಾವಯವ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಕೃಷಿಯನ್ನ ಮಾಡ್ತಾ ಇದ್ರು. ತದನಂತರ ದಿನಗಳಲ್ಲಿ ಏನು ಹಸಿರು ಕ್ರಾಂತಿ ಬಂತು, ಅವಾಗ ಕೃಷಿಯನ್ನ ಮಾಡ್ತಾ ಇದೀವಿ, ಆಗ್ಲೂ ಮಾಡ್ತಾ ಇದ್ವಿ, ಮಧ್ಯದಲ್ಲೂ ಮಾಡ್ತಾ ಇದ್ವಿ, ಈಗ್ಲೂ ಸಹ ಮಾಡ್ತಾ ಇದ್ವಿ, ಮುಂದಿನ ದಿನಗಳಲ್ಲೂ ಸಹ ಕೃಷಿಯನ್ನ ನಾವು ಮಾಡ್ತೀನಿ. ಇದನ್ನ ಕಡಾಖಂಡಿತವಾಗಿ ನಾನು ಹೇಳ್ತೀನಿ, ಮುಂದಿನ ದಿನಗಳಲ್ಲೂ ನಾವು ಕೃಷಿಯನ್ನ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಗೆ ಆಹಾರ ಬೇಕಾಗಿರೋದು ಕೃಷಿಯಿಂದ ಬರೋದು. ಆ ಒಂದು ಇದರಿಂದ ಮುಂದಿನ ದಿನಗಳಲ್ಲೂ ಸಹ ನಾವು ಕೃಷಿಯನ್ನ ಮಾಡ್ತೀವಿ. ಆದ್ರೆ ಬೇರೆ ಯಾವುದೇ ಒಂದು ಒಂದು ಇಂಡಸ್ಟ್ರಿಯಲ್ಲಿ ಇದನ್ನ ನಾವು ಹೇಳೋದಕ್ಕೆ ಕಡಾಖಂಡಿತವಾಗಿ ಹೇಳೋದಕ್ಕೆ ಸಾಧ್ಯವಿರಲ್ಲ. ಈ ನಿಟ್ಟಿನಲ್ಲಿ ನಾವು ಮಧ್ಯದಲ್ಲಿ ಕೆಲವು ಕೃಷಿ ಪರಿಕರಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಅವುಗಳ ಒಂದು ಏನು ಪದ್ಧತಿಗಳನ್ನ, ಬೇಸಾಯ ಪದ್ಧತಿಗಳನ್ನ ಮಾಡ್ಕೊಂಡ್ ಬಂದ್ವಿ. ಅದರಲ್ಲಿ ಕೆಲವೊಂದು ವ್ಯತ್ಯಾಸಗಳು ಆಗಿರ್ತವೆ. ಆ ವ್ಯತ್ಯಾಸಗಳಿಂದ ಮಣ್ಣಿನ ಆರೋಗ್ಯ ಹದಗೆಟ್ಟಿರುತ್ತೆ. ಮಣ್ಣಿನ ಆರೋಗ್ಯ ಹದಗೆಟ್ಟಿದ ಮೇಲೆ ಅದರಿಂದ ಬಂದಂತ ಪದಾರ್ಥಗಳಿಂದ ನಾವು ಸೇವಿಸಿರ್ತೀವಿ. ಆ ಸೇವಿಸಿರೋದ್ರಿಂದ ನಮ್ಮ ಆರೋಗ್ಯನೂ ಸಹ ಹಾಳಾಗ್ತಾ ಇದೆ. ಇದ್ರ ಜೊತೆ ಆ ಪರಿಕರಗಳನ್ನ ಏನ್ ತಯಾರು ಮಾಡ್ತೀವಿ, ಆ ಪರಿಕರಗಳನ್ನ ತಯಾರು ಮಾಡೋದ್ರಿಂದ ಪರಿಸರ ಮಾಲಿನ್ಯ ಆಗಿದೆ. ಇಷ್ಟೆಲ್ಲ ಗಣನೆಗೆ ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಪರ್ಯಾಯವಾಗಿ ನಾವ್ ಏನ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿಜ್ಞಾನಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಮತ್ತೆ ಆಮೇಲೆ ಎಲ್ಲ ರೈತ ಬಂಧುವರಾಗಿರ್ಬೋದು, ಈ ಬಗ್ಗೆ ಚರ್ಚೆ ಮಾಡ್ಬಿಟ್ಟು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂದಾಗ ಇದಕ್ಕೆ ಪರ್ಯಾಯವಾಗಿ ಸುಸ್ಥಿರ ಕೃಷಿಯ ಕಡೆಗೆ ಜಾಸ್ತಿ ಒಲವನ್ನ ತೋರಿಸಿ ಇದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಒಂದು ಪರ್ಯಾಯವಾಗಿ ಸಾವಯವ ಕೃಷಿಯನ್ನ ನಾವು ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ಅದಕ್ಕೆ ಚರ್ಚೆ ಆಗ್ಬಿಟ್ಟು ಸುಮಾರು ಎರಡ್ ಸಾವಿರದ ಮೂರರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಯವ ಕೃಷಿಯನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಅಂದಿನಿಂದ ಇಂದಿನವರೆಗೂ ಸಹ ಅದಕ್ಕೆ ಬೇಕಾಗಿರುವ ಪೂರಕವಾದ ಕೃಷಿ ಪರಿಕರಗಳನ್ನ, ಬೇಸಾಯ ಪದ್ಧತಿಗಳನ್ನ ಯಾರ್ಯಾರು ರೈತರು ಅದರ ಬಗ್ಗೆ ಒಲವಿರ್ತಾರೆ, ಅದರ ಬಗ್ಗೆ ಆಸಕ್ತಿ ಇದ್ದರೆ ಅಂತವ್ರಿಗೆ ನಾವು ಬೇಸಾಯ ಕ್ರಮಗಳನ್ನ, ವಿವಿಧ ಪದ್ಧತಿಗಳನ್ನ ನಾವು ಹೇಳ್ಕೊಂಡ್ ಬರ್ತಾ ಇದೀವಿ. ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿನೇ ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಲ್ಲೂ ಸಹ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಈ ನಿಟ್ಟಿನಲ್ಲಿ ಪ್ರಯೋಗಗಳು ಸಹ ನಡೀತಾ ಇದ್ದಾವೆ. ಆ ನಡೆದಂತ ಪ್ರಯೋಗಗಳ ಫಲಿತಾಂಶದ ಮೇರೆ ನಾವು ವಿವಿಧ ಸಾವಯವ ಪರಿಕರಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಮಣ್ಣಿನ ಆರೋಗ್ಯವನ್ನ ಕಾಪಾಡ್ಕೊಬೇಕು. ಅದು ಬಹಳ ಮುಖ್ಯವಾಗಿರೋದು. ಯಾಕಂದ್ರೆ ಮಣ್ಣು ಚೆನ್ನಾಗಿದ್ರೆ ಅಲ್ಲಿ ಬೆಳೆದಂತ ಬೆಳೆಗಳಿಂದ ನಾವು ಉತ್ತಮವಾದ ಫಲಿತಾಂಶವನ್ನ ಕಾಣಕ್ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಮಣ್ಣಿನ ಆರೋಗ್ಯವನ್ನ ಕಾಪಾಡಬೇಕು. ಆ ಮಣ್ಣಿನ ಆರೋಗ್ಯ ಕಾಪಾಡಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಸಾವಯವ ಮೂಲಗಳಿಂದ. ಇದಕ್ಕಿಂತ ಮುಂಚೆ ನಾನು ಹೇಳ್ತೀನಿ, ಇದಕ್ಕೆ ಒಂದು ಸಾವಯವ ಕೃಷಿ ಅನ್ನೋದು ಏನು ಅಂತೇಳಿ ನಾನು ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅಂದ್ರೆ ಏನು, ನಾವು ಕೃತಕವಾಗಿ ಮಾನವ ನಿರ್ಮಿತ ವಸ್ತುಗಳನ್ನು ಉಪಯೋಗಿಸದೆ, ಮತ್ತೆ ಆಮೇಲೆ G M O crops, genetically modified crops, ಅವುಗಳನ್ನ ಬಳಕೆ ಮಾಡದಲೆ ಸಾವಯವ ರೂಪದಲ್ಲಿ ಯಾವ ಪದಾರ್ಥಗಳು ನಮ್ಮ ಹೊಲಗಳಲ್ಲಾಗಿರ್ಬೋದು, ನಮ್ಮ ಜಮೀನಲ್ಲಾಗಿರ್ಬೋದು, ನಮ್ಮ ಪ್ರದೇಶದಲ್ಲಿ ಏನೇನು ಸಾವಯವ ಮೂಲದಿಂದ, ಅಂದ್ರೆ ಪ್ರಾಣಿಜನ್ಯ ಆಗಿರ್ಬೋದು, ಸಸ್ಯಜನ್ಯ ಆಗಿರ್ಬೋದು, ಅಥವಾ ಜೈವಿಕ ಗೊಬ್ಬರಗಳಿಂದ ಏನೇನು ಬಳಕೆ ಮಾಡ್ಕೊಂಡ್ಬಿಟ್ಟು ನಾವು ಉತ್ತಮವಾದ ಕೃಷಿಯನ್ನ ಮಾಡೋದು. ಇದ್ರ ಜೊತೆ ನಾವು ಬೆಳೆ ಪರಿವರ್ತನೆಯನ್ನ ಮಾಡೋದು, ಅದನ್ನು ಸಹ ಈ ಒಂದು ಸಾವಯವ ಕೃಷಿಗೆ ಒಂದು ಪದ್ಧತಿ ಆಗಿರುತ್ತೆ. ಇದು ಆದ ಮೇಲೆ, ಬೆಳೆ ಪರಿವರ್ತನೆ ಆದ ಮೇಲೆ ವಿವಿಧ ದ್ವಿದಳ ಧಾನ್ಯ ಬೆಳೆಗಳು ಜೊತೆ ಏಕದಳ ಧಾನ್ಯಗಳು, ಆಮೇಲೆ ಎಣ್ಣೆಕಾಳು ಬೀಜಗಳು, ಇವುಗಳನ್ನ ಪರಿವರ್ತನೆ ಮಾಡಿದ್ರೆ ನಮ್ಮ ಮಣ್ಣಲ್ಲಿ ಸಾಕಷ್ಟು ಸಾವಯವ ಇಂಗಾಲವನ್ನ ಭೂಮಿಗೆ ಸೇರಿಸಿದಂಗಾಗತ್ತೆ.
ನೀವ್ ಹೇಳ್ತೀರಾ ಸಾವಯವ ಕೃಷಿ ಮಾಡಿದ್ರೆ ಮಣ್ಣಿನ ಆರೋಗ್ಯ ಉತ್ತಮ ಆಗುತ್ತೆ ಅಂತ ಹೇಳಿ.
ಹೌದು ಹೌದು
ಬಟ್ ರೈತರು ಏನ್ ಹೇಳ್ತಿದಾರೆ ಅಂತಂದ್ರೆ ಸಾವಯವ ಕೃಷಿ ಮಾಡೋದ್ರಿಂದ ಇಳುವರಿ ಮೇಲೆ ಹೊಡೆತ ಬೀಳತ್ತೆ, ನಾವೇನ್ ಊಟ ಮಾಡೋಣ, ಬೀಜಗಳನ್ನ ಸಾಲದಿಂದ ಪಡ್ಕೊಂಡ್ ಬಂದಿರ್ತೀವಿ, ಗೊಬ್ಬರ ತಂದಿರ್ತೀವಿ, ಅದಕ್ಕೇನ್ ಕೊಡೋಣ ಅಂತ ಪ್ರಶ್ನೆ ಮಾಡ್ತಾರೆ ರೈತರು.
ಹೌದೌದೌದು ಇದು ತಾವು ಕೇಳೋದು ಸಹಜವಾಗಿದೆ. ಇಲ್ಲಿ ಯಾರು ಅವರ ಹತ್ರ ಏನು ಪರಿಕರಗಳಿದಾವೆ, ಅಂದ್ರೆ ಸಂಪನ್ಮೂಲಗಳಿದಾವೆ, ಆಮೇಲೆ ಯಾವ ಬೆಳೆಗೆ ನಾವು ಈ ಒಂದು ಸಾವಯವ ಕೃಷಿಯನ್ನ ನಾವು ಮಾಡ್ಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಈಗ ನಾವು ಏನಂತ ಹೇಳಿದ್ರೆ, ಈಗ ಸಾವಯವ ಎರಡ್ ಸಾವಿರದ ಮೂರಿಂದಲೂ ಸಹ ನಾವು ಪಾಲನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಆದರೆ ಯಾವ ಬೆಳೆಗೆ ಮಾಡ್ಬೇಕು, ಆ ಬೆಳೆಗೆ ಯಾವ್ಯಾವ ಸಾವಯವ ಪೋಷಕಾಂಶಗಳನ್ನ ನಾವು ಸೇರಿಸ್ಬೇಕು, ಅಲ್ಲಿ ಬಹಳ ಗಮನದಲ್ಲಿರೋದು. ಇಲ್ಲಿ ತಾವು ಹೇಳ್ದಂಗೆ ಇಳುವರಿಯಲ್ಲಿ ಕುಂಠಿತ ಆಗುತ್ತೆ. ಎಲ್ಲಿ ಇಳುವರಿಯಲ್ಲಿ ಕುಂಠಿತ ಆಗುತ್ತೆ? ನಾವು ಏನು ರಾಸಾಯನಿಕ ಗೊಬ್ಬರಗಳನ್ನ ಯಥೇಚ್ಛವಾಗಿ ಎಲ್ಲಿ ಉಪಯೋಗಿಸ್ತೀವಿ, ನೀರನ್ನ ಎಲ್ಲಿ ಯಾವ ಬೆಳೆಗೆ ಯಥೇಚ್ಛವಾಗಿ ಉಪಯೋಗಿಸ್ತಾ ಇದೀವಿ. ಈಗ ನಮಗೆ ಉದಾಹರಣೆ ಬೇಕಂತ ಹೇಳಿದ್ರೆ ಭತ್ತ, ಭತ್ತಕ್ಕೆ ಸಾಕಷ್ಟು ನೀರ್ ಕೇಳುತ್ತೆ, ಮತ್ತೆ ಆಮೇಲೆ ಗೊಬ್ಬರನು ಸಹ ಅದೇ ರೀತಿನೇ ಕೊಟ್ಟುತ್ತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಅದರ ಬದಲಾಗಿ ಸಾಂಪ್ರದಾಯಿಕ ಕೃಷಿಗೆ ಬದಲಾಗಿ ಅಥವಾ ನಾವೇನು ರಾಸಾಯನಿಕ ಇದರಲ್ಲಿ ಬೆಳೀತಾ ಇದೀವಲ್ಲ ಅದರ ಪರ್ಯಾಯವಾಗಿ ಅದಕ್ಕೆ ನಾವು ಸಾವಯವ ಮೂಲದ ಗೊಬ್ಬರಗಳನ್ನು ಹಾಕಿದಾಗ ಪ್ರಥಮ ಹಂತದಲ್ಲಿ ಇಳುವರಿಯಲ್ಲಿ ಗಣನೀಯವಾಗಿ ಕುಂಠಿತ ಆಗುತ್ತೆ. ಅದನ್ನ ನಾವು ಜಾಸ್ತಿ ಮಾತಾಡ್ತೀವಿ. ಅದರ ಬದಲಾಗಿ ನಮ್ಮ ಒಂದು ಭಾರತ ದೇಶದಲ್ಲಿ ಶೇಕಡ ಐವತ್ತೈದು ಭಾಗ ನಮ್ಮ ಒಣ ಪ್ರದೇಶ ಇರೋವಂಥದ್ದು, ಅಂದ್ರೆ ಮಳೆಯಾಶ್ರಿತ ಪ್ರದೇಶ ಇರೋವಂಥದ್ದು ಅಷ್ಟು ದೇಶ ಇದೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸಾಮಾನ್ಯವಾಗಿ ರೈತ ಬಾಂಧವರು ಏನು ಕೊಟ್ಟಿಗೆ ಗೊಬ್ಬರಗಳು, ತಿಪ್ಪೆ ಗೊಬ್ಬರಗಳು ಅವನ್ನೇ ಜಾಸ್ತಿ ಉಪಯೋಗಿಸ್ತಾರೆ. ಅದ್ರ ಜೊತೆ ಅಲ್ಲ ಅಲ್ಪ ಸ್ವಲ್ಪ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸ್ತಾರೆ. ಅಂತ ಪ್ರದೇಶದಲ್ಲಿ ನೀವು ಸಾವಯವ ಮೂಲಗಳಿಂದ ಬಂದಂತ ಗೊಬ್ಬರಗಳನ್ನು ಉಪಯೋಗಿಸಿದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಇಳುವರಿಯಲ್ಲಿ ವ್ಯತ್ಯಾಸ ಆಗಲ್ಲ. ಆದ್ರೆ ನಾವು ಮಾತಾಡ್ತಾ ಇರೋದು ಏನಂತ ಹೇಳಿದ್ರೆ, ಹೇಳ್ದಂಗೆ ಎಲ್ಲಿ ಕೆಲವೊಂದು ಬೆಳೆಯಲ್ಲಿ ಅವು ವ್ಯತ್ಯಾಸ ಕಂಡು ಬಂದಿದೆ, ಇಳುವರಿಯಲ್ಲಿ ಕಡಿಮೆ. ಆದ್ರೆ ಇಲ್ಲಿ ಅದನ್ನ ಪರಿವರ್ತನೆ ಅಂತ, ಸಾವಯವ ಪರಿವರ್ತನೆ ಅಂತ ಮೊದಲೇ ವರ್ಷ ಎರಡನೇ ವರ್ಷದಲ್ಲಿ ನಾವು ಹೇಳ್ತೀವಿ. ಅಂದ್ರೆ ನೀವೇನು ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತೀರಿ ಅಂತ ಸಮಯದಲ್ಲಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿದ್ರೆ ಅಲ್ಲಿ ಪರಿವರ್ತನೆ ಎರಡು ವರ್ಷ ಏಕದಳ ವಾರ್ಷಿಕ ಬೆಳೆಗಳಿಗಾದ ಎರಡು ವರ್ಷ ಸಾವಯವ ಪರಿವರ್ತನೆ, ಮತ್ತೆ ಆಮೇಲೆ ಬಹು ಬೆಳೆ ಬಹುವಾರ್ಷಿಕ ಬೆಳೆಗಳಿಗಾದ್ರೆ ಮೂರು ವರ್ಷದ ಪರಿವರ್ತನೆ. ಆ ಪರಿವರ್ತನೆ ಆದಂತ ಸಂದರ್ಭದಲ್ಲಿ ಮೂರು ವರ್ಷ ಎರಡು ವರ್ಷ ಆದ್ಮೇಲೆ ನಮ್ಮ ಒಂದು ಇಳುವರಿಯಲ್ಲಿ ಅಂತ ಒಂದು ಏನು ಆ ಕಡಿಮೆ ಇಳುವರಿಯನ್ನ ನಾವೇನು ಕಂಡಿರುವುದಿಲ್ಲ, ಅದು ಫಲಿತಾಂಶದಿಂದಲೂ ದೃಢಪಟ್ಟಿರುತ್ತೆ. ಅಂದ್ರೆ ನಾವೇನು ಸಾವಯವದಲ್ಲಿ ಪಡಿತೀವಿ ಮತ್ತೆ ರಾಸಾಯನಿಕದಲ್ಲಿ ಪಡಿತೀವಲ್ವಾ, ಹೆಚ್ಚು ಕಡಿಮೆ ಅಷ್ಟೇ ಇಳುವರಿಯಲ್ಲಿ ಇರುತ್ತೆ, ಬ್ಯಾಲೆನ್ಸ್ ಮಾಡ್ಕೊಬಹುದು.
ಬಟ್ ನಾವು ಹಿಂದಿನ ಕಾಲದಿಂದ ನೋಡ್ತಾ ಹೋದ್ರೆ ಸಾಂಪ್ರದಾಯಿಕ ಸಾವಯವ ಕೃಷಿಯ ಮೇಲೆ ರೈತರು ಕೃಷಿಯನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆಮೇಲೆ ಏನಾಯ್ತು, ಇದಕ್ಕಿದ್ದಂತೆ ಹೊಡೆತ ಹಸಿರು ಕ್ರಾಂತಿಯ ಮೊರೆ ಹೋಗ್ಬೇಕಾಯ್ತು ರೈತರು. ಸೊ ಎಲ್ರು ಕೇಳ್ತಾರೆ, ಹಾಗಾದ್ರೆ ಹಸಿರು ಕ್ರಾಂತಿಯ ಮೂಲಕ ಅವತ್ ಯಾಕೆ ರಾಸಾಯನಿಕ ಗೊಬ್ಬರಗಳನ್ನ ತರಿಸ್ಕೊಳ್ಬೇಕಾಗಿತ್ತು, ಸಾವಯವ ಕೃಷಿಯಿಂದನೇ ಎಲ್ಲ ಆಗುತ್ತೆ ಅಂತಂದ್ರೆ ಅವತ್ತು ಸಾವಯವ ಕೃಷಿಯ ಮೂಲಕವೇ ಊಟ ಹಾಕ್ಬೋದಾಗಿತ್ತಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ.
ಹೌದೌದು, ತಾವ್ ಹೇಳಿರೋದು ಕೇಳಿರೋ ಪ್ರಶ್ನೆ ತುಂಬಾ ಸೂಕ್ತವಾಗಿದೆ. ರೈತ ಬಾಂಧವರೇ, ಇಲ್ಲಿ ಏನಂದ್ರೆ ನಾನು ಒಂದು ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಜನಸಂಖ್ಯೆ ಅದಕ್ಕೆ ತಕ್ಕಂತ ಆಹಾರ ಉತ್ಪಾದನೆಯಲ್ಲಿ ಏನೇನು ಸಂಶೋಧನೆ, ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ಬೇಕು ಅಂತ ನಿಟ್ಟಿನಲ್ಲಿ ಹೊಸ ಹೊಸ ತಳಿಗಳನ್ನ, ಮತ್ತೆ ಆಮೇಲೆ ಆ ಮತ್ತೆ ಆಮೇಲೆ ಅದಕ್ಕೆ ಬೇಕಾಗಿರೋ ನೀರಾವರಿ, ಅದಕ್ಕೆಲ್ಲ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಬಿಟ್ಟು ಅದನ್ನ ನಾವು ಮಾಡ್ಕೊಂಡ್ ಬಂದ್ವಿ. ಅಂದ್ರೆ ಅದೇ ತಕ್ಕಂತಾನೆ ನಮ್ಮ ಭೂಮಿನೂ ಸಹ ಚೆನ್ನಾಗಿತ್ತು, ಮತ್ತೆ ಆ ಬೆಳೆಗಳನ್ನು ಬೆಳೆದ್ವಿ, ಅದಕ್ಕೆ ತಕ್ಕಂತೆ ಇಳುವರಿನೂ ಬಂತು. ಬರ್ತಾ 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 ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾವು ಬೇರೆ ಅವಾಗ ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ವಿ, ಅದ್ರ ಜೊತೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾ ಇದ್ವಿ. ಆಮೇಲೆ ತದನಂತರದಲ್ಲಿ ಯಾವಾಗ ನಮ್ಮ ನಮ್ಮಲ್ಲಿ ಹಸುಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಯಾವಾಗ ಅವೆಲ್ಲ ಹೋಯ್ತು, ಅವಾಗ ಕೊಟ್ಟಿಗೆ ಗೊಬ್ಬರಕ್ಕೆ ನಾವು ಮಾತಾಡ್ತಾನೆ ಇಲ್ಲ. ಆಮೇಲೆ ಓ ನಾವು ಏನ್ ಮಾಡ್ತಾ ಇದೀವಿ, ಸಾ ರಾಸಾಯನಿಕ ಗೊಬ್ಬರಗಳನ್ನು ಮಾತ್ರ ಉಪಯೋಗಿಸ್ತಾ ಇದೀವಿ. ಯಾವಾಗ ರಾಸಾಯನಿಕ ಗೊಬ್ಬರಗಳನ್ನ ಯಥೇಚ್ಛವಾಗಿ ಯಥೇಚ್ಛವಾಗಿ ಒಂದಾದ್ಮೇಲೆ ಒಂದು ಉಪಯೋಗಿಸ್ತಾ ಇದೀವಿ, ಅದರಲ್ಲೂ ಸಹ ಜಾಸ್ತಿ ಕೆಲವೊಂದು ಒಂದೇ ಒಂದು ವಸ್ತುನ ಮಾತ್ರ ಉಪಯೋಗಿಸ್ತಾ ಇದೀವಿ, ಸಾರಜನಕ್ಕೆ ಸಂಬಂಧಪಟ್ಟರ ಇದನ್ನ ಮಾತ್ರ ಉಪಯೋಗಿಸ್ತಾ ಇದೀವಿ. ಯಾವಾಗ ಉಪಯೋಗಿಸ್ತಾ ಇದೀವಿ ಅವಾಗ ನಮ್ಮ ಮಣ್ಣಲ್ಲಿ ಏನಾಯ್ತು, ಉಪಯೋಗಿಸಿ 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 ಅದರಲ್ಲಿ ಸಿಗುವ, ಅಂದ್ರೆ ಭೂಮಿಯಲ್ಲಿ ಸಿಗುವ ಪೋಷಕಾಂಶಗಳು ಬೆಳೆಗೆ ಸಿಗದೆ ಆಯ್ತು. ನಾವು ಗೊಬ್ಬರಗಳನ್ನ ಹಾಕ್ತಾ ಇದೀವಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದೀವಿ, ಆ ಹಾಕಿರೋಂಥ ಗೊಬ್ಬರಗಳು ಆ ಬೆಳೆಗೆ ಸಿಗದಿದ್ದಂಗಾಯ್ತು ಒಂದನೇದು. ಆಮೇಲೆ ಸಿಗದಿರಾದ ಪಕ್ಷದಲ್ಲಿ ಮತ್ತೆ ಆಮೇಲೆ ಯಥೇಚ್ಛವಾಗಿ ನಾವು ಹಾಕಿರ್ತೀವಲ್ಲ, ಅದನ್ನು ಬೇರೆ ಎಲ್ಗೋಯ್ತು, ಈ ಮಳೆಯಿಂದ ನಾವು ನೀರು ಬಿಡೋದ್ರಿಂದ ಅವೆಲ್ಲ ಭೂಮಿಗೆ ಹೋಗಿ ನಮ್ಮ ಒಂದು ಜ ಏನು ನೀರಿನಲ್ಲಿ ಸೇರ್ಕೊಂತವೆ, ಅಂತರ್ಜಲ ಮಟ್ಟದಲ್ಲಿ ಸೇರ್ಕೊಂತು. ಮತ್ತೆ ತದನಂತರದಲ್ಲಿ ಅಂತರ್ಜಲ ಮತ್ತೆಲ್ಲ ಆ ಕಲುಷಿತ ಆಯ್ತು. ಆ ಕಲುಷಿತ ನೀರನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಈಗಿನ ವರ್ಷಗಳಲ್ಲಿ ಕುಡಿತಾ ಇದೀವಿ. ಇಷ್ಟೆಲ್ಲ ಪರಿಣಾಮಗಳು ಆಗೋಗ್ಬಿಟ್ಟು ಆಮೇಲೆ ನಾವು ಭೂಮಿ ನೋಡಿ, ನೀವು ಎಷ್ಟೊಂದು ನೀವು ಓಡಾಡಿದ್ರೆ ಗಡಸಾಗಿರುತ್ತೆ. ಆಕ್ಚುಲಿ ಸಾವಯವ ನಾವು ಯಾವ್ದ್ರ ಮೇಲೆ ಅಳಿತೀವಿ ಅಂತ ಹೇಳಿದ್ರೆ ಆ ಒಂದು ಮಣ್ಣಿನ ಒಂದು ಆರೋಗ್ಯನ ಸಾವಯವ ಇಂಗಾಲ, ಅದು ಅದರಲ್ಲಿ ಪ್ರಮಾಣದಲ್ಲಿ ಬೇರೆ ಬೇರೆ ಅದರಲ್ಲಿ ರೇಷಿಯೋ ಇದೆ. ಅಂದ್ರೆ ಆ ಜೀರೋ ಪಾಯಿಂಟ್ ಐದು ಕೆಳಗಡೆ ಇದ್ರೆ ಅದು ತುಂಬಾ ಕಡಿಮೆ ಅಂತಂದೇಳಿ, ಜೀರೋ ಪಾಯಿಂಟ್ ಐದರಿಂದ ಜೀರೋ ಪಾಯಿಂಟ್ ಏಳು ಐದಕ್ಕಿದ್ರೆ ಅದು ಮಧ್ಯಮ ಅಂತಂದೇಳಿ, ಜೀರೋ ಪಾಯಿಂಟ್ ಏಳು ಐದು ಮೇಲ್ಪಟ್ಟು ಇದ್ರೆ ಅದು ಉತ್ತಮವಾದ ಸಾವಯವ ಇಂಗಾಲ ಅಂತಂದೇಳಿ. ಆದ್ರೆ ಈಗ ನಮ್ಮ ಮಣ್ಣುಗಳಲ್ಲಿ, ಯಾಕಂದ್ರೆ ಇಂಥ ಒಂದು ಉಷ್ಣಾಂಶ ಇರುವ ಪ್ರದೇಶದಲ್ಲಿ ನಾವು ಈಗ ಇರೋದು ನಮ್ಮ ಒಂದು ಕರ್ನಾಟಕದಲ್ಲಾಗಿರ್ಬೋದು ದೇಶದಲ್ಲಾಗಿರ್ಬೋದು ಜೀರೋ ಪಾಯಿಂಟ್ ಮೂರು ಮೂರು ಐದು ಅಷ್ಟೇ ಇರೋದು, ಜೀರೋ ಪಾಯಿಂಟ್ ನಾಲ್ಕು ಅಷ್ಟೇ ಇರೋದು. ಆ ಮಟ್ಟನ ನಾವು ಗಣನೀಯವಾಗಿ ಜಾಸ್ತಿ ಮಾಡ್ಕೊಬೇಕು. ಅದನ್ನ ಸಾವಯವ ಇಂಗಾಲನ ಜಾಸ್ತಿ ಮಾಡ್ಕೊಂಡೆ ಭೂಮಿ ಆರೋಗ್ಯವಾಗಿರುತ್ತೆ. ಭೂಮಿ ಆರೋಗ್ಯವಾಗಿದ್ರೆ ಅದರಲ್ಲಿರೋ ಪೋ ಏನು ಸೂಕ್ಷ್ಮ ಜೀವಿಗಳು ಜಾಸ್ತಿ ಆಗ್ತವೆ, ಸೂಕ್ಷ್ಮ ಜೀವಿಗಳ ಜೊತೆ ಎರೆಹುಳುನೂ ಆಗ್ತವೆ, ಮತ್ತೆ ಇತರೆ ಆ ಏನು ಆ ಮಣ್ಣಲ್ಲಿರುವ ಆ ಬೇರೆ ಜೀವ ವೈವಿಧ್ಯ ಅಂತಂದ್ರೆ ನಾವ್ ಏನ್ ಹೇಳ್ತೀವಲ್ವಾ, ಅದರ ಸಂತತಿ ಜಾಸ್ತಿ ಆಗುತ್ತೆ. ಒಂದು ಇಂಡಸ್ಟ್ರಿಯಲ್ಲಿ ಇದನ್ನ ನಾವು ಹೇಳೋದಕ್ಕೆ ಕಡಾಖಂಡಿತವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಒಂದು ಇಂಡಸ್ಟ್ರಿಯಲ್ಲಿ ಇದನ್ನ ನಾವು ಹೇಳೋದಕ್ಕೆ ಕಡಾಖಂಡಿತವಾಗಿ ಹೇಳೋದಕ್ಕೆ.
ಮಣ್ಣಿನ ಆರೋಗ್ಯ ಹದಗೆಟ್ಟಿರುತ್ತೆ. ಆ ಸೇವಿಸಿರೋದ್ರಿಂದ ನಮ್ಮ ಆರೋಗ್ಯನೂ ಸಹ ಹಾಳಾಗ್ತಾ ಇದೆ. ಸುಮಾರು ಎರಡ್ ಸಾವಿರದ ಮೂರರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಾವಯವ ಕೃಷಿಯನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸಾವಯವ ಪರಿಕರಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಮಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆಮೇಲೆ ಯಾವ ಬೆಳೆಗೆ ನಾವು ಈ ಒಂದು ಸಾವಯವ ಕೃಷಿಯನ್ನ ನಾವು ಮಾಡ್ಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮತ್ತೆ ಆಮೇಲೆ G M O crops, genetically modified crops, ಅವುಗಳನ್ನ ಬಳಕೆ ಮಾಡದೆ ಪ್ರಾಣಿಜನ್ಯ ಆಗಿರ್ಬೋದು, ಸಸ್ಯಜನ್ಯ ಆಗಿರ್ಬೋದು, ಅಥವಾ ಜೈವಿಕ ಗೊಬ್ಬರಗಳಿಂದ ಏನೇನು ಬಳಕೆ ಮಾಡ್ಕೊಂಡ್ಬಿಟ್ಟು ಆ ಬೆಳೆಗೆ ಯಾವ್ಯಾವ ಸಾವಯವ ಪೋಷಕಾಂಶಗಳನ್ನ ನಾವು ಸೇರಿಸಬೇಕು, ಅಲ್ಲಿ ಬಹಳ ಗಮನದಲ್ಲಿರೋದು. ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿದ್ರೆ ಅಂತ ಸಮಯದಲ್ಲಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿದ್ರೆ ಅಲ್ಲಿ ಪರಿವರ್ತನೆ. ನಾವೇನು ಸಾವಯವದಲ್ಲಿ ಪಡಿತೀವಿ ಮತ್ತೆ ರಾಸಾಯನಿಕದಲ್ಲಿ ಪಡಿತೀವಲ್ವಾ, ಹೆಚ್ಚು ಕಡಿಮೆ ಅಷ್ಟೇ ಇಳುವರಿಯಲ್ಲಿ ಇರುತ್ತೆ. ನಾವು ಗೊಬ್ಬರಗಳನ್ನ ಹಾಕ್ತಾ ಇದೀವಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದೀವಿ. ಆ ಹಾಕಿರೋಂತ ಗೊಬ್ಬರಗಳು ಆ ಬೆಳೆಗೆ ಸಿಗದಿದ್ದಂಗಾಯ್ತು, ಅವೆಲ್ಲ ಭೂಮಿಗೆ ಹೋಗಿ ಕೊಂತವೆ, ಅಂತರ್ಜಲ ಮಟ್ಟದಲ್ಲಿ ಸೇರ್ತವೆ. ಆ ಕಲುಷಿತ ನೀರನ್ನ ನಾವು ಇತ್ತೀಚಿನ ದಿನಗಳಲ್ಲಿ, ನಾವು ಈಗಿನ ವರ್ಷಗಳಲ್ಲಿ ಕುಡಿತಾ ಇದ್ದೀವಿ.